ಸಿದ್ದರಾಮಯ್ಯನವರ ವಿರುದ್ಧ ಕೇಳಿಬಂದಿರುವಂತಹ ಮೂಡ ಅಕ್ರಮ ಪ್ರಕರಣ ಕೋರ್ಟಲ್ಲಿ ಏನಾಗ್ತಾ ಇದೆ, ಕೋರ್ಟಲ್ಲಿ ಏನಾಗುತ್ತೆ ನೋಡಿ. ಒಂದು ಹಿಯರಿಂಗ್ ಆಗಿದೆ ಈಗಾಗಲೇ. ಸೊ ಸಿದ್ದರಾಮಯ್ಯನವರ ವಿರುದ್ಧ ಯಾರು ಪ್ರಕರಣವನ್ನ ದಾಖಲಿಸಿದ್ರು ಅವರ ಪರ ವಕೀಲರು ಈಗಾಗಲೇ ವಾದವನ್ನ ಮಂಡಿಸಿದ್ದಾರೆ, ತಮ್ಮ ವಿಚಾರಗಳನ್ನ ಹೇಳಿದ್ದಾರೆ, ಸಾಕ್ಷ್ಯಗಳನ್ನ ಉಲ್ಲೇಖಿಸಿದ್ದಾರೆ, ಏನೇನು ನಡೆದಿದೆ ಅನ್ನೋದನ್ನೆಲ್ಲವನ್ನೂ ಕೂಡ ಸವಿವರವಾಗಿ ನ್ಯಾಯಾಧೀಶರ ಮುಂದೆ ತೆರೆದಿಟ್ಟಿದ್ದಾರೆ. ಏನೇನು ಹೇಳಿದ್ರು ಅವರು, ಏನು ಆಪಾದನೆ ಮಾಡಿದ್ರು, ಸಿದ್ದರಾಮಯ್ಯನವ್ರ ಮೇಲೆ ಏನು ನೇರವಾಗಿ ಆಪಾದನೆ ಮಾಡಿದ್ರು, ಅಸಲಿಗೆ ಸಿದ್ದರಾಮಯ್ಯನವ್ರದೇ ಇದರಲ್ಲಿ ತಪ್ಪಿದೆ ಅಂತ ಹೇಳಿದ್ರ, ಹಾಗಾದ್ರೆ ಯಾವ ರೀತಿ ಪ್ರಾಸಿಕ್ಯೂಷನ್ಗೆ ಇನ್ನೂ ಅನುಮತಿ ಕೊಡದೇ ಇರೋ ಹಿನ್ನೆಲೆಯಲ್ಲಿ ಇವರ ವಾದ ಯಾವ ಧಾಟಿಯಲ್ಲಿ, ಕೋರ್ಟಲ್ಲಿ ಏನಾಗ್ತಿದೆ ಮತ್ತು ಏನಾಗುತ್ತೆ, ಆ ಎಲ್ಲ ವಿವರಗಳನ್ನು ಕೊಡೋ ಸಲುವಾಗಿ ನಾನು ಬಂದಿದ್ದೇನೆ. ಆತ್ಮೀಯರೇ, ವಾರ್ತೆ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವೀರೇಂದ್ರ ಉಪ್ಪುಂದ. ನೋಡಿ, ಜನಪ್ರತಿನಿಧಿಗಳ ನ್ಯಾಯಾಲಯದಲ್ಲಿ ಸಿದ್ದರಾಮಯ್ಯನವರ ವಿರುದ್ಧ ಕೇಳಿಬಂದಿರುವಂತಹ ಮೂಡ ಅಕ್ರಮ ಪ್ರಕರಣ ವಿಚಾರಣೆ ಆಯಿತು. ಸೊ ಸ್ನೇಹಮಹಿ ಕೃಷ್ಣ ಅಂತ ಹೇಳಿ ಅವರು ಈ ಪ್ರಕರಣವನ್ನ ದಾಖಲಿಸಿದ್ರು. ಅದು ವಿಚಾರಣೆಗೆ ಬಂತು. ಅವರ ಪರವಾಗಿ ಲಕ್ಷ್ಮೀ ಅಯ್ಯಂಗಾರ್ ಅಂತ ಹಿರಿಯ ವಕೀಲೆ ಅವರು ವಕಾಲತ್ತನ್ನ ವಹಿಸಿದ್ರು. ಸೊ ಅವರು ವಾದ ಮಾಡಿದ್ರು, ಎಲ್ಲ ವಿವರಗಳನ್ನ ನ್ಯಾಯಾಧೀಶರ ಮುಂದೆ ತೆರೆದಿಟ್ರು. ಅವರು ಪ್ರಮುಖವಾಗಿ ಸಿದ್ದರಾಮಯ್ಯನವರು ಹದಿನಾಲ್ಕು ಸೈಟ್ ಪಡೆದಿದ್ದಾರೆ. ಸಿದ್ದರಾಮಯ್ಯನವರು ಅಂದ್ರೆ ಅವರ ಪತ್ನಿ ಪಡೆದಿರುವಂಥದ್ದು, ಅವರ ಪತ್ನಿ ಹೆಸರಿಗೆ ಅಲಾಟ್ ಆಗಿರುವಂಥದ್ದು, ಅಂದ್ರೆ ಅದು ಸಿದ್ದರಾಮಯ್ಯನವ್ರದೇ ಅನ್ನುವ ಅರ್ಥದಲ್ಲಿ ವಾದ ಮಾಡಿದ್ದಾರೆ. ಅದೇ ಕಾರಣಕ್ಕಾಗಿ ಅವರು ಈ ಪ್ರಕರಣದಲ್ಲಿ ಸಿದ್ದರಾಮಯ್ಯನವರೇ ಆರೋಪಿ, ಸಿದ್ದರಾಮಯ್ಯನವರೇ ಪ್ರಮುಖ ಆಪಾದಿತ ಅಂತ ಹೇಳಿ ವಾದವನ್ನ ಮುಂದಿಟ್ಟಿದ್ದಾರೆ. ಯಾವ ರೀತಿ ಅವರು ಅದನ್ನ ವಿವರಿಸ್ತಾ ಹೋಗಿದ್ದಾರೆ. ಸಿದ್ದರಾಮಯ್ಯನವರು ಯಾಕೆ ಇಲ್ಲಿ ಆಪಾದಿತ ಆಗ್ತಾರೆ, ಯಾಕೆ ಆರೋಪಿ ಆಗ್ತಾರೆ, ಯಾಕೆ ಅವರ ವಿರುದ್ಧ ತನಿಖೆ ನಡಿಬೇಕು ಅನ್ನೋದನ್ನ ಕೂಡ ಹೇಳಿದ್ದಾರೆ. ಹಾಗೆ ನೋಡಿ, ತನಿಖೆ ನಡಿಬೇಕಿದ್ರೆ ರಾಜ್ಯಪಾಲರು ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಡಬೇಕು ಅಂತ ಕಾಯ್ತಾ ಇದೀವಿ ಎಲ್ಲ. ಆದ್ರೆ ಇವ್ರ ವಾದ ಹೇಗಿತ್ತು ಅಂದ್ರೆ ಪ್ರಾಸಿಕ್ಯೂಷನ್ಗೆ ಅನುಮತಿಯೇ ಬೇಡ, ತನಿಖೆ ಮಾಡ್ಬೋದು ಅಂತ. ಈವನ್ ಅವರು ಸೆಕ್ಷನ್ನ ಉಲ್ಲೇಖಿಸಿ ಹೇಳಿದ್ರು. ನಿಮಗೆ ಆ ವಿವರವನ್ನು ನಾ ಹೇಳ್ತೀನಿ. ಸಿ ಲಕ್ಷ್ಮೀ ಅಯ್ಯಂಗಾರ್ ಅವರು ಹಿರಿಯ ವಕೀಲೆ, ಅವರು ವಾದ ಮಾಡಿದ ಪ್ರಕಾರ ಭ್ರಷ್ಟಾಚಾರ ನಿಗ್ರಹ ಕಾಯ್ದೆಯ ಸೆಕ್ಷನ್ ಹದಿನೇಳು ಎ ಪ್ರಕಾರ ಪ್ರಾಸಿಕ್ಯೂಷನ್ಗೆ ಅನುಮತಿ ಇಲ್ಲದೆಯೂ ಕೂಡ ಮುಖ್ಯಮಂತ್ರಿಗಳ ವಿರುದ್ಧ ತನಿಖೆಯನ್ನ ಮಾಡಬಹುದು. ಎಲ್ಲಿಯವರೆಗೂ ಅಂದ್ರೆ ಚಾರ್ಜ್ ಶೀಟ್ ಸಲ್ಲಿಕೆ ಆಗುವವರೆಗೂ ಕೂಡ, ಚಾರ್ಜ್ ಶೀಟ್ ಸಲ್ಲಿಕೆ ಆಗುವವರೆಗೂ ಕೂಡ ಮುಖ್ಯಮಂತ್ರಿಗಳ ಮೇಲೆ ತನಿಖೆಯನ್ನ ಮಾಡಿ ಅವರು ಆರೋಪ ಪಟ್ಟಿಯನ್ನ ಸಲ್ಲಿಕೆ ಮಾಡಬಹುದು. ಆರೋಪ ಪಟ್ಟಿ ಸಲ್ಲಿಕೆ ಆದ ನಂತರ ಆಮೇಲೆ ನೀವು ಡಿಸೈಡ್ ಮಾಡ್ಬೋದು, ಇದು ಕಂಟಿನ್ಯೂ ಆಗ್ಬೇಕೋ ಬೇಡವೋ, ಅವ್ರ ವಿರುದ್ಧ ಕೇಳಿ ಬಂದಿರುವಂತಹ ಆಪಾದನೆಯಲ್ಲಿ ಏನಾದರೂ ಹುರುಳಿ ಇದೆಯೋ ಇಲ್ವೋ ಎಲ್ಲ ಅದ್ರಲ್ಲಿ ಗೊತ್ತಾಗ್ಬಿಡುತ್ತಲ್ಲ, ಬ್ಲಾಕ್ ಅಂಡ್ ವೈಟ್ ಅನ್ನೋ ರೀತಿಯಲ್ಲಿ. ಹೀಗಾಗಿ ಅಲ್ಲಿಯವರೆಗೂ ಕೂಡ ಈಗ ತನಿಖೆ ಮಾಡಲಿಕ್ಕೆ ಅವಕಾಶವನ್ನು ಕೊಡಿ, ರಾಜ್ಯಪಾಲರ ಅನುಮತಿ ಏನು ಬೇಕಾಗಿಲ್ಲ ಅಂತ ವಾದ ಮಾಡಿದ್ದಾರೆ.
ಹಾಗೆ ಅವರು ನೇರವಾಗಿ ಸಿದ್ದರಾಮಯ್ಯನವರೇ ಅಧಿಕಾರವನ್ನ ದುರ್ಬಳಕೆ ಮಾಡಿಕೊಂಡಿದ್ದಾರೆ ಅಂತ ಹೇಳಿ ಆಪಾದನೆ ಮಾಡಿದ್ದಾರೆ. ಅವರು ಪ್ರಭಾವ ಬೀರಿದ್ದಾರೆ. ನೀವು ಕೇಳ್ಬೋದು, ಎಲ್ಲಿ ಸಿದ್ದರಾಮಯ್ಯನವರೇನು ಸೈನ್ ಮಾಡಿರೋ ಒಂದು ಲೆಟರ್ ಇದೆಯಾ? ಶಿಫಾರಸ್ ಪತ್ರ ಕೊಟ್ಟಿದ್ದಾರಾ? ಏನಾದರೂ ಸಿದ್ದರಾಮಯ್ಯನವರ ಪಾತ್ರ ಇದೆ ಅಂತ ಹೇಳಿ ದೃಢೀಕರಿಸುವಂತ ಯಾವುದಾದ್ರೂ ಒಂದು ಸಾಕ್ಷ್ಯ ಭೌತಿಕವಾಗಿದೆಯಾ? ಒಂದು ದಾಖಲೆ ಇದೆಯಾ? ಕೇಳಬಹುದು. ಸೊ ಅದಕ್ಕೆ ಅವ್ರು ಹೇಳ್ತಾರೆ, ಸಿದ್ದರಾಮಯ್ಯನವರು ಲಿಖಿತವಾಗಿಯೇ ಸಹಿಯೊಂದಿಗೆ ದಾಖಲೆಯಲ್ಲಿ ಕೊಡ್ಬೇಕಂತ ಏನಿಲ್ಲ, ಲೆಟರ್ ಕೊಡ್ಬೇಕು ಅಂತ ಏನಿಲ್ಲ, ಮೌಖಿಕವಾಗಿ ಹೇಳಿದ್ರು ಸಾಕು, ಇದು ಮೌಖಿಕವಾಗಿ ಹೇಳಿಯೇ ಆಗಿರುವಂಥದ್ದು ಇದು ಈ ಅಕ್ರಮ ಅಂತ ಹೇಳಿ ಅವರು ಆಪಾದನೆಯನ್ನ ಮಾಡಿದ್ದಾರೆ. ಏನು ಹಾಗಾದ್ರೆ ಅವರ ಮೊದಲ ಆರೋಪ ಇರೋದು ಏನ್, ಸಿದ್ದರಾಮಯ್ಯನವರ ಪತ್ನಿಗೆ ಪಾರ್ವತಿಯವರಿಗೆ ಹದಿನಾಲ್ಕು ಸೈಟ್ ಕೊಟ್ಟಿದಾರಲ್ಲ, ಅದೇ ತಪ್ಪು. ಸಿದ್ದರಾಮಯ್ಯನವರ ಪತ್ನಿಯವರದ್ದು ಅಲ್ಲದ ಜಮೀನಿಗೆ ಅವರು ಸೈಟನ್ನ ಪಡೆದಿದ್ದಾರೆ. ಅವ್ರು ಯಾವ್ದನ್ನ ತಮ್ಮ ಜಮೀನು ಅಂತ ಕ್ಲೈಮ್ ಮಾಡ್ತಿದಾರಲ್ಲ, ಅದು ಅವ್ರ ಜಮೀನೇ ಅಲ್ಲ. ಹಾಗಾದ್ರೆ ಯಾರ್ದು? ಸಿ ಅವ್ರದಷ್ಟೇ ಅಲ್ಲ, ಈಗ ಇರೋ ಮಾಹಿತಿ ಏನು, ದೇವರಾಜನ್ ಅವರಿಂದ ಇವರು ಯಾರು? ಸಿದ್ದರಾಮಯ್ಯನವರ ಪತ್ನಿಯ ಸಹೋದರ ಸಿದ್ದರಾಮಯ್ಯನವರು ಬಾಯ್ಮೈದ ಅವರು ಖರೀದಿ ಮಾಡಿದ್ರು ದೇವರಾಜ್ ಅವರಿಂದ ಜಮೀನನ್ನ. ಆ ನಂತರ ಸಿದ್ದರಾಮಯ್ಯನವರ ಪತ್ನಿಗೆ ಅದನ್ನ ಅರಿಶಿಣ ಕುಂಕುಮದ ರೀತಿಯಲ್ಲಿ ಆ ಪದ್ಧತಿ ಏನಿದೆಯಲ್ಲ ಆ ಪ್ರಕಾರ ಗಿಫ್ಟ್ ಡೀಡ್ ಮಾಡಿ ಕೊಟ್ರು, ದಾನ ಪತ್ರದಲ್ಲಿ ಆ ಜಮೀನನ್ನ ಕೊಟ್ರು ಅನ್ನೋದು ಈಗ ಸಿದ್ದರಾಮಯ್ಯನವರು ಕ್ಲೈಮ್ ಮಾಡ್ತಾ ಇರೋದು. ಆದ್ರೆ ಲಕ್ಷ್ಮೀ ಅಯ್ಯಂಗಾರ್ ನಿನ್ನೆ ಯಾವ ರೀತಿ ವಾದ ಮಾಡಿದ್ರು ಅಂದ್ರೆ, ಸಾವಿರದ ಒಂಬೈನೂರ ತೊಂಬತ್ತೇಳರಲ್ಲೇ ಮೂಡ ಆ ಮೂರು ಪಾಯಿಂಟ್ ಒಂದು ನಾಲ್ಕು ಎಕರೆ ಭೂಮಿಯನ್ನ ಕೆಸರೆ ಗ್ರಾಮದಲ್ಲಿ ಏನಿದೆ ಅದನ್ನ ಆಗ್ಲೇ ವಶಕ್ಕೆ ಪಡೆದಿತ್ತು. ಸಾವಿರದ ಒಂಬೈನೂರ ತೊಂಬತ್ತೇಳರಲ್ಲೇ ವಶಕ್ಕೆ ತೆಗೆದುಕೊಂಡು ಬಿಟ್ಟಿತ್ತು. ತೊಂಬತ್ತೆಂಟರಲ್ಲಿ ಅದನ್ನ ಡಿನೋಟಿಫೈ ಮಾಡಿದ್ರು. ಯಾವಾಗ ಸಿದ್ದರಾಮಯ್ಯನವರು ಉಪಮುಖ್ಯಮಂತ್ರಿ ಆಗಿದ್ರು ಆಗ ಡಿನೋಟಿಫೈ ಆಯ್ತು. ಅದು ಡಿನೋಟಿಫೈ ಆಗ್ಲಿಕ್ಕೆ ಸಿದ್ದರಾಮಯ್ಯನವರ ಪ್ರಭಾವ ಕಾರಣ. ಸೊ ಈ ಕಾರಣಕ್ಕಾಗಿ ದೇವರಾಜನವರಿಗೆ ಹೇಗೆ ಕ್ಲೈಮ್ ಬರುತ್ತೆ? ಅವರು ಆ ಭೂಮಿಯ ಮಾಲೀಕನೇ ಅಲ್ಲ. ಮೂಡ ಒನ್ಸ್ ಅದನ್ನ ತನ್ನ ವಶಕ್ಕೆ ಪಡೆದು ಡಿನೋಟಿಫೈ ಮಾಡಿದ ನಂತರ ಅದು ಹೇಗೆ ದೇವರಾಜವ್ರ ಭೂಮಿ ಆಗುತ್ತೆ ಅನ್ನೋದು ಒಂದಾದ್ರೆ, ಇವರು ಜಮೀನು ಹೋಗಿರೋದು ಕೆಸರೆ ಗ್ರಾಮದಲ್ಲಿ, ಇವರು ಹದಿನಾಲ್ಕು ಸೈಟ್ ಪಡೆದಿರೋದು ವಿಜಯನಗರದಲ್ಲಿ. ಅಂದ್ರೆ ವಿಜಯನಗರ ಅತ್ಯಂತ ಪ್ರತಿಷ್ಠಿತ ಏರಿಯಾ, ಕೆಸರೆ ಗ್ರಾಮ. ಸೊ ಹೀಗಿರುವಾಗ ಎಲ್ಲಿಂದ ಎಲ್ಲಿಗೆ, ಅದು ಯಾವ ಲೆಕ್ಕದಲ್ಲಿ ವಿಜಯನಗರದಲ್ಲಿ ಹದಿನಾಲ್ಕು ಸೈಟ್ ಕೊಟ್ಟರು? ಸಿ ಹೆಂಗಂದ್ರೆ ನಿಮಗೆ ಈಗ ಉದಾಹರಣೆಗೆ ನಿಮ್ಮೂರಲ್ಲೇ ಯಾವುದೋ ಊರ್ ಹೊರಗೆ ಆ ಭೂಮಿಗೆ ಅಷ್ಟು ಬೆಲೆಯೇ ಇರೋದಿಲ್ಲ, ಅಂತ ಕಡೆ ನಿಮ್ಮ ಜಮೀನನ್ನ ಸ್ವಾಧೀನ ತೆಗೆದುಕೊಂಡ್ರೆ, ಅಂದ್ರೆ ಇದು ಅಕ್ರಮವಾಗಿ ತಗೊಂಡಿರೋದು ಅಂತ ಹೇಳ್ತಾರೆ ಬಿಡಿ ಅವರು. ಸ್ವಾಧೀನಕ್ಕೆ ತೆಗೆದುಕೊಂಡ ನಂತರ ಅದಕ್ಕೆ ಪರಿಹಾರವಾಗಿ ನಿಮ್ಮ ಊರಿನ ಅತ್ಯಂತ ಪ್ರತಿಷ್ಠಿತವಾದ ಹೈಯೆಸ್ಟ್ ರೇಟ್ ಎಲ್ಲಿ ಭೂಮಿಗೆ ಇರುತ್ತೋ ಅಲ್ಲಿ ಸೈಟನ್ನು ಕೊಟ್ರೆ ಅದಕ್ಕೂ ಇದಕ್ಕೂ ಈಕ್ವಲ್ ಆಗುತ್ತಾ?
ಈಗ ಚಿಕ್ಕಾಸಿನ ಭೂಮಿಗೆ ಇಲ್ಲಿ ಬಹುಬೆಲೆಯ ಭೂಮಿಯನ್ನ ಅದು ಸೈಟ್ ರೂಪದಲ್ಲಿ ಕೊಟ್ಟಿದ್ದಾರೆ, ಅದು ಅಕ್ರಮ, ಹಾಗೆ ತೆಗೆದುಕೊಳ್ಳಿಕ್ಕೆ ಇವರಿಗೆ ಯಾವುದೇ ಹಕ್ಕಿಲ್ಲ, ಆ ತೆಗೆದುಕೊಂಡಿದ್ದೇ ಅಕ್ರಮ ಅಂತೇಳಿ ಲಕ್ಷ್ಮೀ ಅಯ್ಯಂಗಾರ್ ವಾದವನ್ನ ಮಾಡಿದ್ದಾರೆ. ಅದ್ರ ಜೊತೆಗೆ ಅವ್ರು ಹೇಳ್ತಾರೆ, ಒಂದು ವೇಳೆ ಅವ್ರ ಜಮೀನೇ ಆಗಿದ್ರು, ಅವ್ರ ಜಮೀನೇ ಅಲ್ಲ, ಒಂದ್ ವೇಳೆ ಅವ್ರ ಜಮೀನೇ ಆಗಿದ್ರು ಸಹ ಆಗ ಎರಡು ಸೈಟ್ ತಗೊಳಕ್ ಮಾತ್ರ ಅವರಿಗೆ ಅರ್ಹತೆ ಇತ್ತು, ಹದಿನಾಲ್ಕು ಸೈಟ್ ಕೊಡ್ಲಿಕ್ಕೆ ಬರೋದಿಲ್ಲ ಅನ್ನೋದನ್ನ ಕೂಡ ಲಕ್ಷ್ಮೀ ಅಯ್ಯಂಗಾರ್ ಅವರು ವಾದವನ್ನ ಮಾಡಿದ್ದಾರೆ. ಹಾಗೆ ನಾ ಹೇಳಿದೆ, ತನಿಖೆ ಆಗ್ಲಿಕ್ಕೆ ಪ್ರಾಸಿಕ್ಯೂಷನ್ ಅನುಮತಿ ಬೇಡ ಅಂತ ಹೇಳಿ ಅವರು ಸೆಕ್ಷನ್ ಉಲ್ಲೇಖಿಸಿ ಹೇಳಿದ್ರು ಅಂದ್ರೆ, ಅದ್ರ ಜೊತೆಗೆ ಅವ್ರು ಹೇಳ್ತಾರೆ, ಈ ಪ್ರಕರಣವನ್ನ ಸಿ ಬಿ ಐಗೆ ಕೊಡಿ ಅಥವಾ ಲೋಕಾಯುಕ್ತ ಸಂಸ್ಥೆಗೆ ತನಿಖೆ ಕೊಡಿ, ಆಗ ಮಾತ್ರ ಇದರಲ್ಲಿ ಸತ್ಯ ಏನು ಅಂತಲಿ ಹೊರಗೆ ಬರ್ಲಿಕ್ಕೆ ಸಾಧ್ಯ, ಅದರ್ವೈಸ್ ಇದು ಪ್ರಕರಣ ಮುಚ್ಚಿ ಹೋಗುತ್ತೆ. ಸೊ ಇವರೇ ಕೊಟ್ಟಿರುವಂಥ ನ್ಯಾಯಾಂಗ ತನಿಖೆಯಿಂದ ನ್ಯಾಯ ಸಿಗಲ್ಲ ಅನ್ನುವ ಅರ್ಥದಲ್ಲಿ ಅವರು ವಾದ ಮಾಡಿದ ಹಾಗೆ ಪರೋಕ್ಷವಾಗಿ ಕಾಣಿಸ್ತಾ ಇದೆ, ಪ್ರತ್ಯಕ್ಷವಾಗಿ ನೇರವಾಗಿ ಅದನ್ನು ಹೇಳಲ್ಲ ಅವರು. ಆ ರೀತಿಯ ವಾದವನ್ನ ಅವರು ಮುಂದಿಟ್ಟಿದ್ದಾರೆ. ಈಗ ಹಾಗಾದ್ರೆ ತನಿಖೆಗೆ ಅನುಮತಿ ಕೊಡ್ತಾರಾ? ಸಿ ಬಿ ಐ ತನಿಖೆಗೆ ಅನುಮತಿ ಕೊಡ್ತಾರಾ? ಲೋಕಾಯುಕ್ತ ತನಿಖೆಗೆ ಅನುಮತಿಯನ್ನ ಕೊಡ್ತಾರಾ? ಮತ್ತು ಅವ್ರು ವಾದ ಮಾಡ್ತಾ ಹೇಳ್ತಾರೆ, ಎಲ್ಲಿ ಇವ್ರ ಜಮೀನು ಹೋಯ್ತು ಅಂತ ಹೇಳ್ತಿದಾರಲ್ಲ, ಈಗ ಅದೇ ಕೆಸರೆ ಗ್ರಾಮದಲ್ಲಿ ನಾನೂರು ಸೈಟ್ ಖಾಲಿ ಇದೆ, ಅಲ್ಲೇ ಕೊಡ್ಬೋದಿತ್ತಲ್ಲ ಸೈಟ್, ಹಾಗಾದ್ರೆ ವಿಜಯನಗರದಲ್ಲಿ ಯಾಕೆ ಕೊಟ್ರು, ಅಲ್ಲೇ ತಗೋಬೋದಿತ್ತಲ್ಲ ಸೈಟು, ವಿಜಯನಗರದಲ್ಲಿ ಯಾಕೆ ತಗೊಂಡ್ರು ಅನ್ನೋ ವಾದವನ್ನು ಮುಂದಿಟ್ಟಿದ್ದಾರೆ. ಅದಕ್ಕೆ ಸಿದ್ದರಾಮಯ್ಯನವ್ರು ಹೇಳ್ತಾ ಇದ್ರು, ನಾವೇ ನಿಂತ ಕಡೆ ಕೊಡಿ ಅಂತ ಕೇಳಿದ್ವಾ, ಅವ್ರು ಕೊಟ್ಟಿದ್ದಾರೆ ತಗೊಂಡಿದೀವಿ ಅಂತ ಹೇಳ್ತಿದ್ರು. ಸಿ ಇವ್ರಿಗೆ ಗೊತ್ತಾಗೋದಿಲ್ವಾ ಅಂತ ಅವರ ವಾದ. ಅದರ ಜೊತೆಗೆ ಒಂದೆರಡು ಪ್ರಕರಣಗಳನ್ನ ಉಲ್ಲೇಖ ಮಾಡಿದ್ದಾರೆ. ಒಂದೆರಡು ಪ್ರಕರಣವನ್ನು ಉಲ್ಲೇಖಿಸಿ ಹೇಳ್ತಾರೆ, ಎಲ್ಲಿ ಸುಪ್ರೀಂ ಕೋರ್ಟ್ ಅಲ್ಲಿ ವಾದ ಆಗಿ ತೀರ್ಪು ಹೊರಬಿದ್ದಂತ ಪ್ರಕರಣಗಳು, ಚಂದ್ರಬಾಬು ನಾಯ್ಡು ಆಂಧ್ರ ಮುಖ್ಯಮಂತ್ರಿ ಅವರ ಪ್ರಕರಣ, ಮತ್ತೊಂದು ಮಂಜು ಸುರಾನ ಕೇಸ್, ಅಯ್ಯಪ್ಪ ಕೇಸ್, ಈ ಎಲ್ಲ ಪ್ರಕರಣಗಳನ್ನ ಉಲ್ಲೇಖಿಸಿ ಹೇಳ್ತಾರೆ, ತನಿಖೆ ಮಾಡಬೇಕಿದ್ರೆ ರಾಜ್ಯಪಾಲರ ಅನುಮತಿ ಬೇಕೇ ಬೇಕು ಅಂತ ಏನೂ ಇಲ್ಲ, ಹೀಗಾಗಿ ಅವರ ವಿರುದ್ಧ ತನಿಖೆಗೆ ಅನುಮತಿಯನ್ನ ಕೊಡಿ ಅಂತ ಹೇಳಿ ಈಗ ಲಕ್ಷ್ಮೀ ಅಯ್ಯಂಗಾರ್ ಸ್ನೇಹಮಯಿ ಕೃಷ್ಣ ಅವರ ಪರ ವಕೀಲರು ವಾದವನ್ನ ಮಂಡಿಸಿದ್ದಾರೆ. ಪ್ರಕರಣದ ವಿಚಾರಣೆಯನ್ನ ಈಗ ಹದಿನೆಂಟನೇ ತಾರೀಕಿಗೆ ಮುಂದೂಡಿದ್ದಾರೆ. ಈಗ ಸಿದ್ದರಾಮಯ್ಯನವರ ಪರ ವಕೀಲರು ಬರ್ತಾರೆ, ಮುಖ್ಯಮಂತ್ರಿಗಳ ಪರ ವಕೀಲರು ಬರ್ತಾರೆ, ಅಂದ್ರೆ ಸರ್ಕಾರದ ಪರವಾಗಿ ಅವರು ವಾದವನ್ನು ಮುಂದಿಡ್ತಾರೆ. ಅದೇನು ಬರುತ್ತೆ ಕೌಂಟರ್ ಆರ್ಗ್ಯುಮೆಂಟ್, ಅದು ಬಹಳ ಮುಖ್ಯ. ಇವರು ಪ್ರತಿವಾದ ಮಾಡಿ ಯಾವ್ಯಾವ ದಾಖಲೆಗಳನ್ನ ಕೊಡ್ತಾರೆ, ಇವ್ರು ಹೇಳಿದ್ದೆಲ್ಲ ಸುಳ್ಳು ಅಂತ ಅವ್ರು ಹೇಗೆ ವಾದವನ್ನ ಮಂಡಿಸ್ತಾರೆ, ಅವೆಲ್ಲವೂ ಕೂಡ ನಡೀತೆ. ಇದನ್ನು ತಗೊಂಡು ಹೋಗುತ್ತೆ ಇನ್ನು. ಈಗ ನೆಕ್ಸ್ಟ್ ಅವ್ರು ಪ್ರತಿವಾದ ಮಂಡಿಸಿದ ಕೂಡಲೇ ತೀರ್ಪು ಬರುತ್ತೆ ಅಂತಲ್ಲ, ಮತ್ತೆ ಇವ್ರ ಕಡೆಯಿಂದ ಬರುತ್ತೆ, ಮತ್ತೆ ಆ ಕಡೆಯಿಂದ ಕೌಂಟರ್ ಆರ್ಗ್ಯುಮೆಂಟ್ ಮುಂದುವರಿಯುತ್ತೆ. ಸೊ ಅಂತಿಮವಾಗಿ ಏನಾಗುತ್ತೆ, ಅದರ ಮೇಲೆ ಬಹುಶಃ ಸಿದ್ದರಾಮಯ್ಯನವರ ಹಣೆ ಬರಹ ತೀರ್ಮಾನ ಆಗುತ್ತೆ. ಆ ದೃಷ್ಟಿಯಿಂದ ಈ ಪ್ರಕರಣ ನ್ಯಾಯಾಲಯದಲ್ಲಿ ಏನಾಗುತ್ತೆ ಅನ್ನೋದು ಖಂಡಿತವಾಗಿಯೂ ಪ್ರತಿಯೊಬ್ಬರಿಗೂ ಕೂಡ ಕುತೂಹಲ ಇದೆ. ನಾನು ಪ್ರತಿ ವಿಚಾರಣೆಯ ವಿವರಗಳನ್ನು ಕೂಡ ನಿಮ್ಮೆದುರು ತರ್ತೇನೆ. ಹಾಗೆ ನಿಮಗೇನಾದ್ರೂ ಈ ಪ್ರಕರಣದ ಬಗ್ಗೆ ಪ್ರಶ್ನೆಗಳಿದ್ರೆ ಅದನ್ನ ಕಮೆಂಟ್ ಮೂಲಕ ಕೇಳಿ. ಹಾಗೆ ನಿಮ್ಮ ಪ್ರಕಾರ ಈ ಪ್ರಕರಣದಲ್ಲಿ ಮೂಡ ಅಕ್ರಮದಲ್ಲಿ ಸಿದ್ದರಾಮಯ್ಯನವರು ತಪ್ಪು ಮಾಡಿದ್ದಾರೆ ಅನ್ಸುತ್ತಾ? ಅವರಿಗೆ ಶಿಕ್ಷೆ ಆಗ್ಬೇಕು ಅನ್ಸುತ್ತಾ? ಅವರು ಮುಖ್ಯಮಂತ್ರಿ ಸ್ಥಾನಕ್ಕೆ ರಾಜೀನಾಮೆ ಕೊಡಬೇಕು ಅಂತ ಅಭಿಪ್ರಾಯ ಪಡ್ತೀರಾ? ಅಥವಾ ಇಲ್ಲ, ಇದರಲ್ಲಿ ಸಿದ್ದರಾಮಯ್ಯನವರ ಪಾತ್ರ ಏನೂ ಇಲ್ಲ, ಸಿದ್ದರಾಮಯ್ಯನವರು ರಾಜೀನಾಮೆ ಕೊಡಬೇಕಾಗಿಲ್ಲ ಅನ್ನೋದು ನಿಮ್ಮ ಅಭಿಪ್ರಾಯವ? ಎಸ್, ಕಮೆಂಟ್ ಮೂಲಕ ನಿಮ್ಮ ಅಭಿಪ್ರಾಯವನ್ನ ತಿಳಿಸಿ. ಹಾಗೆ ನೀವಿನ್ನೂ ವಾರ್ತೆ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.